ಕರೀರಿ,
ಈಗ ಮಾಧುಸ್ವಾಮಿ ಅವರು, ನಾಗೇಶ್ ಇದ್ದಾರೆ, ಅವ್ರನ್ನು ಕೂಡ ಕುತ್ಕೊಂಡು.
ಎಲ್ಲಾನು ಕರೆದಿದ್ದೀವಿ. ಮಾಧುಸ್ವಾಮಿ ಕರೆದಿದ್ದೀನಪ್ಪ, ಹೌದು, ಅವರು ಹೋರಾಟಕ್ಕೆ ಬರ್ತಾರೆ, ಹೋರಾಟ ಮಾಡ್ತೀವಿ.
ಹ್ಮ್.
ಮಾಧುಸ್ವಾಮಿ
ಕಾಣಿಸ್ಕೊಂತಾ ಇಲ್ವಲ್ಲ ಸರ್ ಮಾಧುಸ್ವಾಮಿ ಸರ್?
ಕಾಣಿಸ್ಕೊಂತಿಲ್ಲ.
ಮಾಧುಸ್ವಾಮಿ ಸರ್ ಎಲ್ಲ ಕಾಣಿಸ್ಕೊಂತಾ ಇಲ್ಲ.
ಅವಾಗ.
ರೇ, ಹೋರಾಟದ್ದು ಅವ್ರ ಇಚ್ಛಾಶಕ್ತಿ ಅಲ್ವಾ? ಈಗ ಒಂದು ಉದಾಹರಣೆ, ನಮ್ಮ ತುರುವೇಕೆರೆಗೆ ಏನು ತೊಂದರೆ ಈಗ ಲಿಂಕ್ ಚಾನಲ್ ಇಲ್ಲ, ಏನಿಲ್ಲ, ನಮ್ದು NBC. ಆದರೂ ನಮ್ಮ ಜಿಲ್ಲೆ ಮುಖ್ಯ ಅಲ್ವೇನು?
ಅಲ್ಲ ಸರ್, ಅಲ್ಲ ಸರ್, ನಮ್ಮ ಪ್ರಶ್ನೆ ಇಷ್ಟೇ ಸರ್.
ನಮ್ಮ ಜಿಲ್ಲೆ ಮುಖ್ಯ ಅಲ್ವೇನಪ್ಪ?
ಈಗ ನೋಡಿ, ಮಸಾಲೆ ಜಯರಾಮ್ ಅವರು ಬಂದು ಬಂದು ಜೋಶಲ್ಲಿ ಅವಾಗೆಲ್ಲ ಮಾಡ್ಕೊಂಡು ಹೋದ್ರು, ಇವತ್ತೆಲ್ಲ ಇಲ್ವೇ ಇಲ್ಲ ಹೋರಾಟಗಳಿಂದ.
ಬರ್ತಾರೆ ಬರ್ತಾರೆ. ಈಗ ಅದೆಲ್ಲ ನಾವು ಮಾತಾಡೋದು ಬೇಡ. ಪಾರ್ಟಿ ಪಕ್ಕಕ್ಕೆ, ಪಾರ್ಟಿ ಕಿರಣ ಪಕ್ಕಕ್ಕೆ ಕಿರಣ ಪಾರ್ಟಿ ಬರ್ತಾರೆ, ಅವರು ಬರ್ತಾರೆ, ಅವ್ರನ್ನೂ ಕರಿತೀವಿ, ಎಲ್ಲನೂ ಕರಿತೀವಿ.
ಪಾರ್ಟಿ ಮಾತಾಡ್ತಿಲ್ಲ ಸರ್, ಜಿಲ್ಲೆ ಓಟ್ ಹಾಕ್ಸ್ಕೊಂಡು ಅವರು 60,000 ಓಟ್ ಹಾಕ್ಸ್ಕೊಂಡಿದಾರಲ್ವಾ ಸರ್?
ಇದಕ್ಕೆ ತಲೆ ಕೆಡಿಸ್ಕೊಂಡು ಬಾ.
ಜನಗಳಷ್ಟೇ ಸರ್, ಮುಖಂಡರುಗಳು ಮುಂದೆ ಹೋಗಿ ನಮ್ಮ ನಾಯಕತ್ವ ಇದ್ರೆ ನಾವು ಕೂಡ ಹೋಗೋದಕ್ಕೆ ಧೈರ್ಯ ಅಂತ ಹೇಳ್ತಾರೆ ಜನಗಳು.
ಜನ ನಾವೇನ್ ಮುಖಂಡ್ರು ಅಲ್ವೇನ್ರಿ? ನಾವೇ ಕರಿತೀವಿ.
ಅದಕ್ಕೆ ಸರ್, ನೀವು ಒಬ್ಬರೇ ಮಾಡಿದ್ರೆ ನೀವು ಒಬ್ಬರೇ ತೊಡೆ ತೊಟ್ಟು ನಿಂತ್ಕೋತಾ ಇರೋದು.
ನಾವೆಲ್ಲ ಇವರೆಲ್ಲರೂ ಮುಖಂಡ್ರೆ, ಗೋವಿಂದರಾಜು ಇವರು
ನೀವು ಸೊಗಡು ಶಿವಣ್ಣ ಬಿಟ್ಟು ಸರ್, ನೀವು ಸೊಗಡು ಶಿವಣ್ಣ ಬಿಟ್ಟು ಯಾರಿದ್ದಾರೆ ಹಿರಿಯ ಮುಖಂಡರುಗಳು ತಿಳಿಸಿ ಸರ್.
ಇಲ್ವೇನ್ರಿ? ದಿಲೀಪ ಇಲ್ವೇನ್ರಿ?
ನಾವು ಕೇಳೋ ಪ್ರಶ್ನೆಗೆ ಸರ್ ಅವ್ರು ಬೇಡ ಸರ್, ಅವ್ರು ಇದಾರೆ, ಅವ್ರು ಇದಾರೆ ಸರ್, ಸರ್ ಅವ್ರು ಇದಾರೆ ಸರ್.
ನಮ್ ಇದಾರ ಗೋವಿಂದರಾಜು ರಾಜ್ಯದ ಉಪಾಧ್ಯಕ್ಷರೇ, ಮತ್ತೆ ನಮ್ ಶಾಸಕರಿಲ್ವಾ?
ಏ, ಇವ್ರನ್ನೇ ಕೇಳ್ತಿಲ್ಲಲ್ಲ ಈಗ ಕಾಂಗ್ರೆಸ್ MLAಗಳು ಬರ್ತಿಲ್ಲ, ಅವ್ರ ಇವ್ರಂತ ಯಾಕೆ ಕೇಳ್ತಿಲ್ಲ
ಸರ್ ಹೇಳಿ ಸರ್, ವಾಸಣ್ಣ ಅವರು
ಅದೇ
ನೀವು?
ಕೂಡ, ವಾಸು ಅವರು ವಿರೋಧ ಇದೆ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ವಾಸು ಅವ್ರು ಬರ್ತಿಲ್ಲ.
ಈಗ ಒಂದ್ ಹೇಳ್ತೀನಿ ಕೇಳಿ, ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ, ಜನಗಳ ಹಿತದೃಷ್ಟಿನೇ ಶಾಶ್ವತ ಅಲ್ವಾ? ಹಿಂದೆ ಶ್ರೀಮನ್ ದೇವೇಗೌಡರು ಆ ಟನಲ್ ಮಾಡುವಾಗ ದಂಡಿ ಮಾಡಿ ಟನಲ್ ಮಾಡಿಸ್ಕೊಟ್ಟವ್ರು ನಮಗೆ. ಅವಾಗ ನಮ್ಮ ಬಸವಯ್ಯನವರು ಮಿನಿಸ್ಟ್ರಿದ್ರು ದೇವರಾಜ ಅರಸು ಕಾಲದಲ್ಲಿ. ಅದಾದ್ಮೇಲೆ YK ರಾಮಯ್ಯನವರು, ಹುಚ್ಚಮಾಸ್ತಿಗೌಡರು ಅವರೆಲ್ಲ ಹೋರಾಟ ಮಾಡಿದ್ದಾರೆ. ರೈತರ ಪರ ಇಚ್ಛಾಶಕ್ತಿ ಇರೋರು. ಕಾಂಗ್ರೆಸ್ಗೆ ಅವ್ರಿಗಿಲ್ವಲ್ಲ, ನಾವೇನು ಮಾಡೋದೀಗ?
ನಾವು ಜಿಲ್ಲೆಗೆ
ಬರ್ಬೇಕಪ್ಪ ಅವರು.
ಕುಣಿಗಲ್ ಶಾಸಕರು ತನ್ನ ಅಭಿಮಾನಿಗಳ ಜೊತೆ ಪಟಾಕಿ ಓಡಿಸಿ ಸಂಭ್ರಮ ಪಡ್ತಾರೆ ಸರ್.
ಹೇಮಾವತಿ ನಿಲ್ಲಿಸ್ತಾ YK Ramaiah ಹೋರಾಟ ಮಾಡೋರಲ್ವ ಸರ್?
ಕಾಮಗಾರಿ ಅಂದ್ರೆ ತುಮಕೂರು ಜಿಲ್ಲೆಯ ಸ್ಥಿತಿ ಯಾವ ರೀತಿಯಾಗಿದೆ ಅಂತ
YKR ಹೋರಾಟ ಮಾಡೋ ಆ ಥರ ಮಾಡಿ.
ತಲೆ ಕೆಟ್ಟವರು ಏನೇನೋ ಮಾಡ್ತಾರೆ, ನಮ್ಗೆ ಯಾಕೆ ಕಾಮೆಂಟ್ ಮಾಡೋಣ?
ಮನಸ್ಥಿತಿ. ಹ್ಮ್
ಅವರು ತುಮಕೂರು ಜಿಲ್ಲೆ ಅಲ್ವಾ ಮನುಷ್ಯ, ಹೊಡಿತಾರೆ ಯಾರು ಬುದ್ಧಿ ಇರೋರು ಅಲ್ಲೇನ್ರಿ?
ಹ್ಮ್
ಇವ್ರೆಷ್ಟೇ ಕಟ್ಟಿ ಹಾಕ್ಬೋದು, ಮುಚ್ಚಾಕಿದ್ ಏನು ಕಳ್ಕೊತಾರೆ ಇವರು? ಆ ಕಾಲನೂ ಬರ್ತದೆ. ನಮ್ಮ ತುಮಕೂರು ಜಿಲ್ಲೆಯವ್ರು ಗಂಡಸ್ರವ್ರೆ ರೈತರು, ಏನು ಹೆದರ್ಕೊಳಕ್ಕಿಲ್ಲ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ಅದೊಂದು ನಿಲ್ಸೋ ಕಾಲ ಬಂದ್ರು ಬರ್ತದೆ. ಏನು ಮಾಡ್ತೀಯ ಅವಾಗ? ಅವರು ಪಟಾಕಿ ಒಳಗೆ ಹುಚ್ಚು ಹೊಡ್ಕೊಂಡ್ರೆ ನಾವು ಜವಾಬ್ದಾರ? ಇನ್ನೊಬ್ರು ಎಣ್ಣೆ ಕೊಟ್ಟು ಡ್ಯಾನ್ಸ್ ಮಾಡ್ತಾರೆ, ಅವಾಗ ನ್ಯಾಯ ಮಾಡೋಕ್ಕಾಗ್ತದೆ? ಮಾಡ್ಕೊಳ್ಳಿ ಬಿಡು.
ನೀವು ನಿಲ್ಸಿ ಪಟಾಕಿ.
ಎಲ್ಲ ಬರೋಕ್ಕಾಗಲ್ಲ ಸಚಿವರಾಗಿ
ಸರ್,
ಅಲ್ಲ, ಇದ್ರ ಬಗ್ಗೆ
ಬರೀ.
ನೀವೇ ಬರ್ತಿದ್ದೀರಾ ಸರ್, ಅವ್ರಿಗಿಂತ ಸ್ವಲ್ಪ ನೀವೇ ದೊಡ್ಡವರು, ನೀವೇ ಬಂದು ಅಲ್ಲಿ ತೊಡೆ ತೊಟ್ಕೊಂಡು ನಿಂತ್ಕೋತೀರಾ. ನೀವು ಕೂಡ ನಿಮ್ಗೆ ಆರೋಗ್ಯದ ತೊಂದರೆಗಳಿದಾವೆ, ಆದ್ರೂ ಅಲ್ಲ, ಆದ್ರೂ ಕೂಡ ಸೋಮಣ್ಣ ಅವ್ರು ಬರಕ್
ನನಗೇನು ಆರೋಗ್ಯ ಚೆನ್ನಾಗಿದ್ದೀನಿ.
ಸೋಮಣ್ಣ ಬರ್ತಿಲ್ವಲ್ಲ ಅಂತ.
ಆಗಲ್ಲ ಅಂತ ಹೇಳ್ತೀರಲ್ಲ ಸರ್ ನೀವು.
ಅವರು ಒಬ್ಬ ಮಿನಿಸ್ಟರ್ ಅಲ್ರಿ, ಸೆಂಟ್ರಲ್ ಮಿನಿಸ್ಟರ್, ಬರೋಕ್ಕಾಯ್ತದ?
ಆಯ್ತು ಸರ್, ಸೆಂಟ್ರಲ್ ಮಿನಿಸ್ಟರ್ ಬಂದ್ರೆ ಎಷ್ಟು ಇರುತ್ತೆ ಸರ್?
ಜಿಲ್ಲೆ ಸಂಸದಲ್ವ ಸರ್ ಅವರು?
ನೋಡೋಣ, ಕರಿತೀವಿ.
ಅಲ್ಲ, ಅದ್ರ ಬಗ್ಗೆ ಧ್ವನಿನೇ ಎತ್ತುತ್ತಾ ಇಲ್ವಲ್ಲ ಸರ್ ಅವರು.
ನೀವು ಒತ್ತಾಯ ಮಾಡ್ಬೇಕು ಸರ್.
ಅಲ್ಲ, ಕರಿತೀವಪ್ಪ, ನಾವು ಕರಿತೀವಿ
ಜಿಲ್ಲೆಯ ಮತ ಹಾಕವ್ರೆ.
ಅಲ್ಲ, ಸಂಸದರು ತಾನೇ ಅವರು.
ಅಧ್ಯಕ್ಷ.
ಮಾಡ್ಬೇಕು ಸರ್ ನೀವು ಗಲಾಟೆನ.
ಮಿನಿಸ್ಟರ್ ಹಂಗೆಲ್ಲ ಮಾಡಿದ್ರು.
ಕೇಂದ್ರ ಸಚಿವರು ಬರ್ತಾರೆ ಅಂದ್ರೆ ಒಂದೆಲ್ಲ ಒಂದ್ ಕಡೆ ಅವ್ರಿಗೂ ಭಯ ಇರುತ್ತಲ್ವ ಸರ್, ಪೊಲೀಸ್ನವ್ರಿಗೆ ಸರ್ಕಾರದವ್ರಿಗೆ ಭಯ ಇರುತ್ತೆ.
ನೋಡ, ಅವರು ಅಧ್ಯಕ್ಷ ನೋಡ್ರಿ, ಮಾತಾಡ್ರಿ, ಕರೀರಿ.
ಈಗ ಮಾಧುಸ್ವಾಮಿ ಅವರು, ನಾಗೇಶ್ ಇದ್ದಾರೆ, ಅವ್ರನ್ನು ಕೂಡ
ಮಾಧುಸ್ವಾಮಿ ಅವರು
ಎಲ್ಲಾನು ಕರೆದಿದ್ದೀವಿ. ಮಾಧುಸ್ವಾಮಿ ಕರೆದಿದ್ದೀನಪ್ಪ, ಅವರು ಹೋರಾಟಕ್ಕೆ ಬರ್ತಾರೆ, ಹೋರಾಟ ಮಾಡ್ತೀವಿ. ಮಾಧುಸ್ವಾಮಿ
ಕಾಣಿಸ್ಕೊಂತ ಇಲ್ಲಲ್ಲ ಸರ್, ಮಾಧುಸ್ವಾಮಿ ಸರ್ ಎಲ್ಲ ಕಾಣಿಸ್ಕೊಂತ ಇಲ್ಲ.
ಕಾಣಿಸ್ಕೊಂತಿಲ್ಲ ಅವಾಗಿನ ಅವಾಗ.
ರೀ, ಹೋರಾಟದ್ದು ಅವ್ರ ಇಚ್ಛಾಶಕ್ತಿ ಅಲ್ವಾ? ಈಗ ಒಂದು ಉದಾಹರಣೆ, ನಮ್ಮ ತುಮಕೂರಿಗೆ ಏನು ತೊಂದರೆ ಆಗಿ ಈಗ ನಾವು ಲಿಂಕ್ ಚಾನಲ್ ಇಲ್ಲ, ಏನಿಲ್ಲ, ನಮ್ದು NBC. ಆದ್ರೂ ನಮ್ಮ ಜಿಲ್ಲೆ ಮುಖ್ಯ ಅಲ್ವೇ?
ಅಲ್ಲ ಸರ್, ಅಲ್ಲ ಸರ್, ನಮ್ಮ ಪ್ರಶ್ನೆ ಇಷ್ಟೇ ಸರ್.
ಸಿ, ನಮ್ಮ ಜಿಲ್ಲೆ ಮುಖ್ಯ ಅಲ್ವೇ?
ಈಗ ನೋಡಿ, ಮಸಾಲೆ ಜಯರಾಮ್ ಅವರು ಬಂದು ಬಂದು ಜೋಶಲ್ಲಿ ಅವಾಗೆಲ್ಲ ಮಾಡ್ಕೊಂಡು ಹೋದ್ರು, ಇವತ್ತೆಲ್ಲ ಇಲ್ವೇ ಇಲ್ಲ ಹೋರಾಟಗಳಿಂದ.
ಬರ್ತಾರೆ ಸಿ, ಬರ್ತಾರೆ ಸಿ. ಈಗ ಅದೆಲ್ಲ ನಾವು ಮಾತಾಡೋದು ಬೇಡ. ಪಾರ್ಟಿ ಪಕ್ಕಕ್ಕೆ, ಪಾರ್ಟಿ ಕಿಡೋಣ, ಪಕ್ಕಕ್ಕೆ ಇಡೋಣ.
ಪಾರ್ಟಿ ಮಾತಾಡ್ತಿಲ್ಲ ಸರ್, ಜಿಲ್ಲಾ ಓಟ್ ಹಾಕ್ಸ್ಕೊಂಡು ಅವರು 60,000 ಓಟ್ ಹಾಕ್ಸ್ಕೊಂಡಿದಾರಲ್ವಾ ಸರ್?
ಪಾರ್ಟಿ ಬರ್ತಾರೆ, ಅವರು ಬರ್ತಾರೆ, ಅವ್ರನ್ನೂ ಕರಿತೀವಿ, ಎಲ್ಲನೂ ಕರಿತೀವಿ. ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬಾ.
ಜನಗಳಷ್ಟೇ ಸರ್, ಮುಖಂಡರುಗಳು ಮುಂದೆ.
ಗಾಳಿಗೆ ತೂರಿ ಒಂದು ಅವೈಜ್ಞಾನಿಕವಾದಂಥ ಮತ್ತು ಬಹುತೇಕ ಜಿಲ್ಲೆಯ 7 ತಾಲೂಕುಗಳಿಗೆ ಸರಿಪಡಿಸಲಾರದಂಥ ಅಪಾಯವನ್ನು ತಂದುಬಿಟ್ಟಂಥ ಈ ಒಂದು ಕಾಮಗಾರಿಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಈಗಾಗಲೇ ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ ನಾವು ಹೋರಾಟನ ಮಾಡ್ತಾ ಬಂದಿದ್ದೇವೆ.
ಏನು ಜನವರ?
ತುಮಕೂರು ಜಿಲ್ಲೆ ಬಿಟ್ಟಿದೆಯೋ ಅಂತ ನಾವು ನೀವೆಲ್ಲ ಯೋಚನೆ ಮಾಡಬೇಕು. ಏನೋ ನೀರು ಎಲ್ಲರಿಗೂ ಬೇಕಾದಂಥ ಒಂದು ವಸ್ತು, ಅದನ್ನು ಇವರು ವಿರೋಧ ಮಾಡಿಕೊಂಡು ತುಮಕೂರು ಜಿಲ್ಲೆ ರಾಮನಗರ ತಾಲೂಕು ಅಥವಾ ಜಿಲ್ಲೆ ಅಂತೇಳಿ ಇವರು ವಿಭಜನೆ ಮಾಡ್ತಕ್ಕಂಥದ್ದು ನಾನು ಈ ಮುಖಾಂತರ ವಿರೋಧ ಮಾಡ್ತೇನೆ. ಏನು ತುಮಕೂರು ಜಿಲ್ಲೆಗೆ ಕುಡಿಯೋ ನೀರಿಗೆ ಮತ್ತು ರೈತರಿಗೆ ಕೆರೆ ತುಂಬಿಸೋಕ್ಕೆ 19 + 4 23 TMC ನೀರನ್ನು ಇದುವರೆಗೂ ಕೊಟ್ಟಿಲ್ಲ. ನಾವು ತುಮಕೂರು ಜಿಲ್ಲೆಯಲ್ಲಿ 10 ತಾಲೂಕು ಒಳಗೊಂಡಂತೆ ಪಾವಗಡ ಬಿಟ್ಟು ಇನ್ನೆಲ್ಲ ತಾಲೂಕಿಗೂ ಕುಡಿಯೋ ನೀರು ಮತ್ತು ಕೆರೆ ನೀರು ತುಂಬಿಸ್ಲಿಕ್ಕೋಸ್ಕರ ಹೇಮಾವತಿ ನೀರನ್ನು ಎಲ್ಲ ನಮ್ಮ ಪೂರ್ವಜರು, ಎಲ್ಲ ರಾಜಕೀಯ ನಾಯಕರು, ಸ್ವಾಮೀಜಿಗಳ ಹೋರಾಟದ ಫಲವಾಗಿ ನಾವು ಹಾಸನದಿಂದ ತುಮಕೂರು ಜಿಲ್ಲೆಗೆ ನಾವು ಹೇಮಾವತಿ ನೀರನ್ನು ಹರಿಸಿದ್ದೇವೆ. ಅದು ಇವತ್ತು ಯಾರೋ ಒಬ್ಬ ರಾಜಕೀಯ ವ್ಯಕ್ತಿಗಳ ಅಥವಾ ಅವರ ಸ್ವಇಚ್ಛೆಗೋಸ್ಕರ ಇಡೀ ತುಮಕೂರು ಜಿಲ್ಲೆಯ ಜನಗಳ ಒಂದು ವಿಶ್ವಾಸದ ಮೇಲೆ ಅವರು ನಮ್ಮ ಮರಣ ಶಾಸನ ಮಾಡ್ತಾ ಇದ್ದಾರೆ ಅಂತ ನಾನು ನಿಮ್ಮ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.